ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ: ತನ್ನಿಚ್ಛೆಯ ನುಡಿದಡೆ ಮಚ್ಚುವುದೀ ಮನವು, ಇದಿರಿಚ್ಛೆಯ ನುಡಿದಡೆ ಮಚ್ಚದೀ ಮನವು, ಕೂಡಲ ಸಂಗನ ಶರಣರ ನಚ್ಚದ ಮಚ್ಚದ ಮನವ ಕಿಚ್ಚಿನೊಳಗಿಕ್ಕು. ತನ್ನಿಚ್ಛೆಯ ನುಡಿದಡೆ ಮಚ್ಚುವುದೀ ಮನವು, ಇದಿರಿಚ್ಛೆಯ ನುಡಿದಡೆ ಮಚ್ಚದೀ ಮನವು, ಕೂಡಲ ಸಂಗನ ಶರಣರ ನಚ್ಚದ ಮಚ್ಚದ ಮನವ ಕಿಚ್ಚಿನೊಳಗಿಕ್ಕು. ಈ ಮನಸ್ಸು ತನ್ನನ್ನ ಹೊಗಳಿಕೊಂಡು ಇದಿರನ್ನ ಹಳಿಯುವಂತೆ ತನ್ನ ಇಚ್ಛೆಯಂತೆ ನುಡಿದರೆ ಅದನ್ನ ಮೆಚ್ಚುತ್ತದೆ, ಅದಕ್ಕೆ ವಿರುದ್ಧವಾದುದನ್ನ ಹೇಳಿದರೆ ಸಿಡಿದು ನಿಲ್ಲುತ್ತದೆ. ಮನಸ್ಸಿನ ಎಲ್ಲ ಚಟುವಟಿಕೆಗಳ ಕೇಂದ್ರ ಬಿಂದು ಈ ಅಹಂಭಾವ. ಹೀಗೆ ಅಹಂಕಾರವೇ ಉಲ್ಬಣವಾದಾಗ ಕೂಡಲ ಸಂಗನ ಶರಣರ ಆಧ್ಯಾತ್ಮಿಕ ಅನುಸಂಧಾನವನ್ನ, ಅನುಭವವನ್ನ ಮೆಚ್ಚುವ, ಅದನ್ನ ಅವಲಂಬಿಸಿ ಮುನ್ನಡೆಯುವ ಶಕ್ತಿಯನ್ನ ಅದು ಕಳೆದುಕೊಳ್ಳುತ್ತದೆ. ಮನಸ್ಸಿನ ಈ ದೌರ್ಬಲ್ಯವನ್ನ ಕಂಡ ಬಸವಣ್ಣನವರು ಏನು ಮಾಡುವೆನು, ಎಂತು ಮಾಡುವೆನು ಎಂದು ಹಿಂದಿನ ವಚನದಲ್ಲಿ ಉದ್ಗಾರ ತೆಗೆದರೆ, ಇಲ್ಲಿ ಇನ್ನೂ ಮುಂದುವರಿದು ಶರಣರ ನಚ್ಚದ ಮಚ್ಚದ ಮನವನ್ನ ಕಿಚ್ಚಿನೊಳಗಿಕ್ಕು ಎಂದು ರೋಸಿ ನುಡಿಯುತ್ತಾರೆ. ಈ ಹಾಳು ಮನಸ್ಸನ್ನ ಬೆಂಕಿಯಲ್ಲೆಸೆದು ಸುಟ್ಟು ಹಾಕಿಬಿಡು ಎನ್ನುವ ಈ ಮಾತಿನಲ್ಲಿ ಮನಸ್ಸಿನ ದೌರ್ಬಲ್ಯದ ಪರಿಣಾಮದ ಜೊತೆಗೆ ಸಾಧಕನ ಅಂತರವಲೋಕನ ಕೂಡ, ಅಭೀಪ್ಸೆಯೂ ಕೂಡ ಅಭಿವ್ಯಕ್ತವಾಗಿದೆ. ತನ್ನಿಚ್ಛೆಯ ನುಡಿದಡೆ ಮಚ್ಚುವುದೀ ಮನವು, ಇದಿರಿಚ್ಛೆಯ ನುಡಿದಡೆ ಮಚ್ಚದೀ ಮನವು, ಕೂಡಲ ಸಂಗನ ಶರಣರ ನಚ್ಚದ ಮಚ್ಚದ ಮನವ ಕಿಚ್ಚಿನೊಳಗಿಕ್ಕು, ನಚ್ಚದ ಮಚ್ಚದ ಮನವ ಕಿಚ್ಚಿನೊಳಗಿಕ್ಕು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.